ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಜೀವನದ ರೀತಿ, ನಿನ್ನ ಆಲೋಚನೆಗಳು, ನಿನ್ನ ಮಾತುಗಳು, ನಿನ್ನ ಕಾರ್ಯಗಳು, ನಿನ್ನ ಕರ್ಮ ಎಲ್ಲವೂ ನಿನಗೆ ತಮ್ಮ ಫಲಗಳನ್ನು ನೀಡುತ್ತವೆ. ಯಾರಿಗೆ ನಿನ್ನ ಮೇಲೆ ನಂಬಿಕೆಯಿದೆಯೋ ಅವರ ನಂಬಿಕೆಯನ್ನು ನಿನ್ನ ಬಲವಾಗಿಸಿಕೊಂಡು, ಅವರನ್ನು ನಿನ್ನ ಪ್ರೇರಣೆಯಾಗಿಸಿಕೊಂಡು ದೇವರ ಮೇಲೆ ಭಾರವನ್ನು ಹಾಕಿ ಮುನ್ನಡೆ. ನಂಬಿಕೆ ಬಹಳ ಶಕ್ತಿಯುಳ್ಳ ಭಾವನೆ, ನಿನಗೆ ಉತ್ತಮ ಫಲವನ್ನು ನೀಡುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.